ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಇಂಟ್ರಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ನಮಸ್ಕಾರ, ಹೇಳಿ ಸರ್.
ಯಾವುದಿದೆ ಇಂಟ್ರಾ?
ಅದು ಇಪ್ಪತ್ತೆರಡು ಮಾಡಲ್ ಸರ್ ಅದು.
ಅದು ವಿ ಟೆನ್?
V ten, V ten.
V ಟೆನ್ನಾ?
ಹೌದು ಸರ್.
ಮಾಡಲ್ ಎಷ್ಟು?
Two thousand twenty two sir.
Owner ಎಷ್ಟಾಗಿದಾರಣ?
Owner single sir.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ರನ್ನಿಂಗ್ ಸರ್. ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀವಿ ಸರ್.
ಹಾಂ ಹಾಂ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ, ಫುಲ್ ಕ್ಯಾಶಲ್ಲಿ ಇದೆ ಸರ್. ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ ಸರ್.
ಲೋನ್ ಆಪ್ಷನ್ ಕೊಡ್ತಾ ಇದ್ದೀರಾ?
ಹಾಂ ಸರ್, ಲೋನ್ ಮಾಡಿಸ್ಕೊಡೋಣ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಿದು?
ರೀಡಿಂಗ್ ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಹೊಡಿದೆ ಸರ್.
ಇಪ್ಪತ್ತ್ಮೂರು ಚಿಲ್ಲರೆ.
ಹೌದು ಸರ್.
ಟೈರ್ಗಳನ್ನು?
ತುಂಬ ಚೆನ್ನಾಗಿದೆ ಸರ್, ಶೋರೂಮ್ ಟೈರಲ್ಲಿ ಇದೆ ಗಾಡಿ. ಅನ್ಯೂಸ್ಡ್ ಸ್ಟೆಪ್ನಿ ಇದೆ ಗಾಡಿಯಲ್ಲಿ.
ಹಾಂ ಹಾಂ ಇದು ಮ್ಯೂಸಿಕ್ ಪ್ಲೇಯರ್ ಐತ್ರ ಹಾಕ್ಸಿದ್ರಾ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ಸರ್, ಶೋರೂಮಿನಾಗಿದ್ದ ಹಂಗೆ ಇದೆ ಎಲ್ಲ.
ಕಂಟೈನರ್ ಬಾಡಿ ಅಲ್ಲ ಇದು?
ಹೌದು sir, container body sir.
V ten.
V ten.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜು ಹದಿನೇಳು ಹದಿನಾರು ಬರುತ್ತೆ ಸರ್.
ಹೌದಾ? ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಸರ್, ತುಂಬಾ ಚೆನ್ನಾಗಿದೆ ಗಾಡಿ.
ಎಲ್ಲಿ ಬರ್ತದೆ ಲೊಕೇಶನ್?
ಇದು ನಮ್ಮ ಆಡುಗೋಡಿ ಸರ್.
ಯಾವುದು?
ಆಡುಗೋಡಿ, ಆಡುಗೋಡಿ, ಬೆಂಗಳೂರು ಆಡುಗೋಡಿ.
ಬೆಂಗಳೂರು ಆಡುಗೋಡಿ.
ಹೌದು ಸರ್, ಆಡುಗೋಡಿ.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟು?
ಗಾಡಿಗೆ ರೇಟು ಐದು ಎಪ್ಪತ್ತು ಹೇಳ್ತಾ ಇದೀನಿ ಸರ್.
ಐದು ಎಪ್ಪತ್ತು.
ಹೌದು ಸರ್.
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು?
ಲೋಡಿಂಗ್ ಏನು ಸರ್?
ಲೋನ್ ಎಲ್ಲಿವರೆಗೆ ಆಗ್ತದೆ ಅಂದೆ.
ಅರ್ಥ ಆಗಿಲ್ಲ.
ಲೋನ್ ಲೋನು ಎಷ್ಟು ಮಾಡಿಸ್ಕೊಡ್ತೀರಾ ಅಂತ.
ನಾಲ್ಕು ನಾಲ್ಕು ಲಕ್ಷ ಆಗಿ ಮಾಡ್ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಲೋನ್
ನಾಲ್ಕೂವರೆವರೆಗೂ ಆಗುತ್ತೆ. ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ನಾಲ್ಕೂವರೆ ಲಕ್ಷನೂ ಆಗುತ್ತೆ.
ಹ್ಞೂ ಹ್ಞೂ ಇನ್ನು ಮಿಕ್ಕಿದ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಕೊಡ್ತೀರಾ?
ಹೌದು ಸರ್.
ಹ್ಞೂ ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡ್ಕೊಡ್ತೀನಿ ಸರ್.
ಇದು ಫೈನಲ್ ಪ್ರೈಸ್ ನೆಗೋಷಿಯಬಲ್ ಅಲ್ಲ?
ಆಗುತ್ತೆ ಸರ್.
ಓಕೆ, ಆಯ್ತು, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯ್ತು.
Thank you.
Thank you, thank you.